ಹಾಯ್, ಹಲೋ, ನಮಸ್ತೆ. Welcome to Avyaans corner. ಇವತ್ತು ನಾವು ಗಾಯತ್ರಿ ತಪೋಭೂಮಿ ಅನ್ನೋ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಗಾಯತ್ರಿ ತಪೋಭೂಮಿಯು ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ತಡಸ್ ಗ್ರಾಮದಲ್ಲಿದೆ. ಈ ದೇವಾಲಯವು ಹುಬ್ಬಳ್ಳಿಯಿಂದ 26 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ವಿಶಾಲವಾದ ಪಾರ್ಕಿಂಗ್ ಏರಿಯಾ ಇರೋದು ನಾವು ಕಾಣ್ಬೋದು. ನಾವು ಹಾಗೆ ನಮ್ಮ ಗಾಡಿನ ಪಾರ್ಕ್ ಮಾಡಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ದೇವಾಲಯವನ್ನು ಶ್ವೇತವರ್ಣದಿಂದ ನಿರ್ಮಿಸಲಾಗಿದೆ. ದಕ್ಷಿಣ ಭಾರತದಲ್ಲಿ ನಿರ್ಮಿತವಾದ ಗಾಯತ್ರಿ ದೇವಿಯ ಏಕೈಕ ದೇವಾಲಯ ಅನ್ನೋ ಹೆಗ್ಗಳಿಕೆನೂ ಇದೆ. 17-2-2001ನೇ ಇಸವಿಯಲ್ಲಿ ಪ್ರತಿಷ್ಠಾಪಿಸಲಾದ ಈ ದೇವಾಲಯದಲ್ಲಿ ಕಪ್ಪು ವರ್ಣದ ಪಂಚಮುಖಗಳುಳ್ಳ ಗಾಯತ್ರಿ ದೇವಿಯ ವಿಗ್ರಹವನ್ನು ನಾವು ಕಾಣ್ಬೋದು. ಗಾಯತ್ರಿ ದೇವಿಯ ವಿಗ್ರಹ ಜೊತೆಗೆ ಗಣಪತಿ, ಸುಬ್ರಹ್ಮಣ್ಯ ದೇವರ ವಿಗ್ರಹವನ್ನು ಕಾಣ್ಬೋದು. ಇಲ್ಲಿ ಗಾಯತ್ರಿ ಹವನ ಯಜ್ಞಗಳು ನಡೀತಾ ಇರುತ್ತದೆ. ಈ ದೇಗುಲಕ್ಕೆ ಬಂದು ಗಾಯತ್ರಿ ಮಂತ್ರ ಪಠಿಸಿ ಗಾಯತ್ರಿ ದೇವಿಯನ್ನು ಸ್ಮರಿಸಿದ್ರೆ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ ಅಂತ ಹೇಳೋದು ಜನರ ನಂಬಿಕೆ. ಇಲ್ಲಿ ವಿವಿಧ ಸೇವೆಗಳನ್ನು ಮಾಡಿಸ್ಬೋದು. ಅಂದರೆ ಕ್ಷೀರಾಭಿಷೇಕ, ಸತ್ಯನಾರಾಯಣ ಪೂಜೆ, ಅನ್ನಪ್ರಾಶನ, ಅಕ್ಷರಾಭ್ಯಾಸ, ಹೀಗೆ ಹಲವಾರು ಸೇವೆಗಳನ್ನು ಜನರು ಮಾಡಿಸ್ತಾ ಇರ್ತಾರೆ. ಈ ದೇಗುಲಕ್ಕೆ ಬರುವ ಭಕ್ತಾದಿಗಳಿಗೆ 3 ಹೊತ್ತು ಊಟದ ವ್ಯವಸ್ಥೆ ಹಾಗೂ ವಸತಿ ವ್ಯವಸ್ಥೆಯು ಇರ್ತದೆ. ಈ ಪ್ರಶಾಂತವಾದ ಸುಂದರವಾದ ದೇವಾಲಯಕ್ಕೆ ನೀವು ಬನ್ನಿ, ಭೇಟಿ ನೀಡಿ.